ಕರ್ನಾಟಕ ಬಿಆರ್ಟಿಸಿ ಬಸ್ಗಳಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಹಾಕಬೇಡ, ಉಸಿರು ಕಟ್ಟಾಗಿ ನೀರು ಹಾಕಬೇಡ.
ಸಾಕಷ್ಟು ಬಿಆರ್ಟಿಸಿ ಜನರ ಜೀವ ಹಿಂಡುತ್ತಿರುವ ಬಿಆರ್ಟಿಸಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ. ಜನಸಾಮಾನ್ಯರ ಜೀವ ಹಿಂಡುತ್ತಿರುವ ಬಿಆರ್ಟಿಸಿಗೆ, ಜನಸಾಮಾನ್ಯರ ಜೀವ ಕೊಲೆ ಕೊಲೆ ಮಾಡುತ್ತಿರುವ ಬಿಆರ್ಟಿಸಿಗೆ ಅಯ್ಯಯ್ಯೋ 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 ಅಯ್ಯಯ್ಯೋ.
ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಸಿ ಅಧಿಕಾರಿಗಳಿಗೆ, ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಸಿ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಧಿಕ್ಕಾರ ಧಿಕ್ಕಾರ. ಕಡಿವಾಣವಾಗಲಿ, ಕಡಿವಾಣವಾಗಲಿ,
ಬಿಆರ್ಟಿಎಸ್ ಕಡಿವಾಣವಾಗಲಿ,
ಕಡಿವಾಣವಾಗಲಿ, ಕಡಿವಾಣವಾಗಲಿ.
ಬಿಆರ್ಟಿಎಸ್ ಕಡಿವಾಣವಾಗಲಿ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಸಿ ಅಧಿಕಾರಿಗಳಿಗೆ, ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಸಿ ಅಧಿಕಾರಿಗಳಿಗೆ ಬೇಕೇ ಬೇಕು.
ನ್ಯಾಯ ಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ
ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು. ಬಿಆರ್ಟಿಎಸ್ ಅಧಿಕಾರಿಗಳು ಇವತ್ತು ಸ್ಥಳಕ್ಕೆ ಬರೋ ಮಟ್ಟ ಇದೇ ರೀತಿ ಪ್ರತಿಭಟನೆ ಮುಂದುವರಿತದೆ. ಯಾಕಂದ್ರೆ ಸಾಕಷ್ಟು ಅಮಾಯಕರ ನಡ್ಕೊ ಪಾದಚಾರಿಗಳು ನಡ್ಕೊಂಡು ಹೋಗ್ಬೇಕಾದ್ರೂ ತಮ್ಮ ಜೀವದ ಕೈಯಲ್ಲಿ ಹಂಗಡ್ಕೊಂಡು ಹೋಗ್ಬೇಕಾಗ್ತದೆ. ಇಲ್ಲಿ ಇರುವಂತ ಎಲ್ಲ ಆಫೀಸರ್ಗಳಿಗೆ ನಾನು ಒಂದು request, B R T C M D ಅವರು ಇಲ್ಲಿ ಸ್ಥಳಕ್ಕೆ ಬರ್ಬೇಕು, ಆ ಜೀವಕ್ಕೆ ಬೆಲೆ ಕೊಡ್ಬೇಕಂತೇಳಿ ನಾ ಈ ಸಂದರ್ಭದಾಗ ಕೇಳ್ತೀನಿ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬಿಆರ್ಟಿಎಸ್ ಅಧಿಕಾರಿಗಳಿಗೆ,
ಬೇಕೇ ಬೇಕು, ಬೇಕೇ ಬೇಕು. ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಎಸ್ ಅಧಿಕಾರಿಗಳಿಗೆ, ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಎಸ್ ಅಧಿಕಾರಿಗಳಿಗೆ. ಜನರ ಜೀವ ಜೊತೆ ಆಟ ಆಡುತ್ತಿರುವ ಬಿಆರ್ಟಿಎಸ್ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಆಕ್ಸಿಡೆಂಟ್ ಇಲ್ಲವರೆಗೂ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಎಸ್ ಅಧಿಕಾರಿಗಳಿಗೆ,
ಧಿಕ್ಕಾರ, ಧಿಕ್ಕಾರ.
ಜನರ ಜೀವ ಜೊತೆ ಆಟವಾಡುತ್ತಿರುವ ಬಿಆರ್ಟಿಎಸ್ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ, ಬೇಕೇ ಬೇಕು,
ಅನ್ಯಾಯ, ಅನ್ಯಾಯ.
ಸ್ಟ್ರೈಕ್ ಮಾಡತ್ತೀವಿ ಗುರ್ದತ್ ಹೋಗೋಣ ಈಗ.
ಏ, ಹಾಕಬೇಡ, ನಾ ಉಸಿರು ಕಟ್ಟಾಗಿ ನೀರು ಹಾಕಬೇಡ. ದವಾಖಾನೆ ಇಲ್ಲೇ ಇದಾವ, ಅಡ್ಮಿಟ್ ಮಾಡಿ.
ಅಲ್ಲಿ ಸಾಯ್ತಾನಂದ್ರೆ
ವಿಡಿಯೋ ಮಾಡಾಕ, ವಿಡಿಯೋ ಮಾಡಾಕ.
ಆಗ್ಲಿ ಸರ್, ಯಾರಾದ್ರೂ ಒಂದು ತಂದೆ ಅವ್ರು ಈಗ ನಮ್ಮವ್ರು ಸತ್ತಾಗ ಅಷ್ಟ ಮಾಡ್ಬೇಕಂತ ಏನಿಲ್ಲ. ಕಡಿವಾಣ ಹಾಕಬೇಕಲ್ಲ. ಈಗ ನೋಡ್ರಿ, ಅದ ಅದ್ರದ್ದು ಮೊನ್ನೆ ನಾನು ಕುಂದುಕೊರತೆ ಸರ್ ತೋರಿಸಿದೆ, ಸರ್ ತೋರಿಸಿದಲ್ರಿ. ಈ ಕಡೆಯಿಂದ ಆಟೋ ಎಷ್ಟು ಟೋಟಲ್ ರಿಪೋರ್ಟ್ ತಗೊಂಡ್ರೆ ತೊಂಬತ್ನಾಲ್ಕು ವಿದ್ಯಾರ್ಥಿಗಳು.
ಸರ್, ನಾನು ಹೇಳ್ತೀನಿ ಎಷ್ಟು ಸರ, ನೀವ್ ಹೇಳಿ ಸರ್, ಎಷ್ಟು ಸಲ ಮನವಿ ಕೊಟ್ಟಿಲ್ಲ ನಾನು?
ಇದರ ಕೇಳ
ಎಷ್ಟು ಸಲ ಮನವಿ ಕೊಟ್ಟಿಲ್ಲ ಸರ್?
ಇದರ ಕರೆದು ಅವ್ರನ್ನ ಕರ್ಸ್ತೀನಿ.
ರಕ್ತ ನೋಡಿ ಸರ್, ಜನಸಾಮಾನ್ಯ ರಕ್ತ.
ಆಯ್ತು, ನಿಮ್ಮನ್ನೆಲ್ಲ ಕರ್ದೆ, ನಾನು ಎಲ್ಲರನ್ನ ಚರ್ಚೆ ಮಾಡ್ತೀನಿ, ನಾವೇ ಮಾಡ್ತೀವಿ.
ಪ್ರತಿ ಟೈಮ್ ಹಿಂಗ ಸರ್.
ರಾಘವೇಂದ್ರ ಸಾಹೇಬ್ರು ಇದ್ದಾರೆ, ನಾವಿದ್ದೀವಿ, ಎಲ್ಲ ಕರೆದು ನಾವು ಮಾಡ್ತೀವಿ.
ಸರ್, ಅವ್ರ ಸ್ಥಳಕ್ಕೆ ಒಮ್ಮೆ ಕರೆಸ್ರಿ ಸರ್. ಸರ್, ಅವ್ರಿಗೆ ಒಮ್ಮೆ ಸರ್, ದಯವಿಟ್ಟು ಒಮ್ಮೆ ಒಮ್ಮೆ ಸ್ಥಳಕ್ಕೆ ಕರೆಸಿದ್ರಿ ಅಂದ್ರೆ ಅವ್ರಿಗೆ ಈಗ ಸ್ವಲ್ಪ
ನಾ ಕರೆಸ್ತೀನಿ
ಈ ಈ ಪ್ಲೀಸ್ ಪ್ಲೀಸ್ ಸರ್,
ಗುರ್ತಾಗ್ತದೆ ಸರ್. ಈಗ ಕರೆಸ್ರಿ ಸರ್ ದಯವಿಟ್ಟು.
ಇಲ್ಲ, ನೀವು ಹೇಳ್ತೀನಿ ಕೇಳ, ನೀವು ಹೇಳ.
ಅಲ್ಲ ಸರ್, ಈಗ ಸ್ಥಳಕ್ಕೆ ಅವ್ರು ಬಂದ್ರ ಸರ್ ಸರ್ ನಿಮ್ಗೆ ರಿಕ್ವೆಸ್ಟ್ ಇದೆ.
ಸರ್ ಮಾಡಿದ್ದಾರೆ. ಎ ಸಿ ಪಿ ಅವ್ರು ಮಾತಾಡಿದ್ದಾರೆ.
ಅಲ್ಲಲ್ಲ ಅಲ್ಲಲ್ಲ, ಟೈಮ್ ಈಗ
ನಮ್ಮ ಇವರು ನಂದಕ ಇವರು ನಮ್ಮ ಸರ್ ಮಾತಾಡಿದ್ದಾರೆ. ಬರತ್ತಾರ ಸರ್ ಅವ್ರು ಐದು ನಿಮಿಷದಾಗ. ಅವ್ರಿಗೆ ಅವ್ರಿಗೆ ಏನಾಗತ್ತಿದೆ ಅನ್ನೋದು ಬೇಕಲ್ಲ ಸರ್. ಅಲ್ಲಿ ಕಂಪ್ಯೂಟರ್ ಮುಂದೆ ಕುಂತ್ಕೊಂಡ ಸುಮ್ಮನೆ ಮೂಮೆಂಟ್ ಮಾಡ್ತಿರ್ತಾರೆ ಸರ್. ನಾವು ಅಡ್ಡಾಡೋರು
ಬರ
ಪ್ರಶ್ನೆ ಕೇಳ್ರಿ. ಆ ಪಾದಚಾರಿ ಇಲ್ಲದ ಸರ್, ಆ ಬಸ್ ಇಲ್ಲಿಂದ ಹೊಡೆದ್ರ ಅಲ್ಲಿ ಅಲ್ಲಿ ಸತ್ತ ನೋಡ್ತಾರೆ. ಈಗ ಈ ಗೊತ್ತಿಲ್ಲ
ಬಹಳ ಜನ ತೊಂದರೆ ಆಗತ್ತೆ. ಅಲ್ಲ, ಒಬ್ಬಂದ ತೊಂದರೆ ಆಕೈತಿ ಇಲ್ಲ ಅನ್ನೋಂಗಿಲ್ಲ. ಆದ್ರೆ ಕೆ ಎಂ ಸಿ ಈ ಕಡೆ ಐತಿ, ರಗಡ್ ಮಂದಿ ಕೆ ಎಂ ಸಿ ಹೋಗಾರ ಇರ್ತಾರ.
ದಿನನಿತ್ಯ ಸಾಯ್ತಾರ ಸರ್.
ತೊಂದರೆ ಆಗತ್ತೆ, ಸ್ವಲ್ಪ ತೊಂದರೆ ಆಗತ್ತೆ. ಹೇಳಿ ತಿಳ್ಕೊಡಿ ಸರ್, ಹೇಳಿ ತಿಳ್ಕೊಡಿ. ಬರ್ರಿ ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬಂದ್ ಬರ್ರಿ, ಮಾತು ಬರ್ರಿ.
ಈಗ ಅವ್ರಿಗೆ ಅಧಿಕಾರಿಗಳು ಕರೆಸ್ತಾರೆ, ಇಲ್ಲ ಮತ್ತೆ ಬಂದ್ ಮಾಡ್ತೀವಿ ನಾವು. ಅಧಿಕಾರಿ ಎಂ ಡಿ ಅವರು ಇಲ್ಲಿ ಬರ್ಬೇಕು ಸರ್. ಆ ಜೀವಕ್ಕೆ ಬೆಲೆ ಯಾರು ಕೊಡೋದು ಸರ್?
ಮೈಗೆ ಎಣ್ಣೆ ಹಚ್ಕೊಂಡು ನಿಂತು ಬಿಟ್ಟಾರ್ರಿ ಅವ್ರು, ಬರೇ ಜಾಡಸ್ತಾರ.
ಆ ಸ್ಪೀಡಿಗೆ ಅವ್ರಿಗೆ ದಾಟಕ್ ಆಗುದಿಲ್ಲ.
ಹಂಡ್ರೆಡ್ ಹಂಡ್ರೆಡ್ ಸ್ಪೀಡ್ ಹೋಗ್ತಾವ್ರಿ.
ನಿನಗೆ ಗೊತ್ತಾಗಲ್ಲ, ನಾವೇ ಹೋಗ್ತೇವಲ್ಲ ಇಲ್ಲಿ. ಇದು ಟೋಟಲಿ ಫೇಲ್ಯೂರ್ ಐತೆ ಸರ್. ಇದನ್ನ ಈಗ ತೆಗಿಬೇಕಂದ್ರ ರಾಜ್ಯ ಸರ್ಕಾರ ಮಟ್ಟದಾಗ ಹೋಗ್ಬೇಕು ಸರ್. ಬಟ್ ಅಲ್ಲಿವರೆಗೂ ನಮ್ಮ ಈಗ ಸಾಮಾನ್ಯ ಜನರು ಹೆಂಗ್ ದಾಟ್ಬೇಕು ಸರ್? ಈಗ ವಯಸ್ಸಾದವರು ಆ ಕಡೆಯಿಂದ ಈ ಕಡೆ ಹೋಗೋ ಮಕ್ಳು. ನಿಮಗೆ ಲಾಸ್ಟ್ ಟೈಮ್ ಕಮಿಷನರ್ ಮೇಡಮ್ ಕಡೆಯಿಂದ ನಾನು ಮನವಿ ಕೊಟ್ಟಿದ್ದೆ, ಆಚೆ ಹಾಕಿದ್ರು. ಅಲ್ಲಿ ನಾನು ಚ- ಒಂದು ಸೇತುವೆ ಮಾಡ್ರಿ ಅಂತಂದ್ರ ಅವ್ರು ಏನ್ ಹೇಳ್ತಾರ ಸರ್, ಅಲ್ಲಿ ಮಾಡಕ್ ಬರಲ್ಲ. ಮತ್ತೆ ಬಿ ಆರ್ ಟಿ ಸಿ ಎದಕ್ ಬೇಕು ಸರ್? ಅಲ್ಲಿ ಆ- ಅಲ್ಲಿ ಟೋಟಲ್ ಎಷ್ಟ ಎಂಟು ಮಂದಿ ಮೃ- ಮೃತಪಟ್ಟರು ಸರ್, ಸ್ಟೂಡೆಂಟ್ ಎಂಟು ಮಂದಿ.
ಜನರಿಗೆ ಒಳ್ಳೇದಾಗಿಲ್ಲ ಸರ್, ಅದು ಜನರ ಜೀವ ತಗೊಳತ್ ರೆಡ್ಡಿ.
ಹೊಡಿತಾರೆ.
ಈ ರೀತಿ ಆದ್ರೆ B R T C ಅಧಿಕಾರಿಗಳು ಅವ್ರಿಗೆ ಒಂದು ಐದು ನಿಮಿಷ ಮಾತಾಡ್ತೀನಿ. ಇಲ್ಲಾಂದ್ರೆ ಇಲ್ಲಿಂದ ಕದ್ಲಂಗಿಲ್ಲ ಸರ್, ಪ್ಲೀಸ್. ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ. ಅಮಾಯಕ ಅಲ್ಲ, ಅಮಾಯಕ ಜನರ ಇಲ್ಲ, ಅಮಾಯಕ ಜನರ ಜೀವ ಹೋಗ್ಬಾರ್ದು.
ನಮ್ಗೆ ನಮ್ಮ ನಮ್ಮ ನೋವಿಲ್ಲ, ಅದು ರಾಂಗ್ ಇದೆ ಅದು. ನಾ ಮಾತಾಡ್ತೀನಿ.
ಇಲ್ಲಿ ಇಲ್ಲಿ ಕರೆಸ್ತಾರ ಅವ್ರು, ಅವ್ರ ಜೊತೆ ನಾ ಮಾತಾಡ್ತೀನಿ.
ಆಯ್ತು.
ಇಲ್ಲ, ಹೆಣ್ಮಕ್ಳು ಓಡೋದು ಓಡ್ಬಾರ್ದು ಒಂದೊಂದ್ಸಲ ಬಸ್ ಬಂತಂದ್ರೆ ಓಡೋದು ಓಡ್ಬಾರ್ದು.
ರಕ್ಷಕರ್ರಿ, ಮತ್ತೆ ಏನ್ ಮಾಡ್ದ ನಾವ ಈಗ?
ಇಲ್ಲ, ಬಸ್ಸಿನ ಗೂಡೆ ಹಾರಿಸಿದ ಅಲ್ಲೋ ಬಿದಿ.
ಅಲ್ಲಿ ರಗತ ನೋಡ್ರಿ, ರಗತಾರ ನೋಡ್ ಬರ್ರಿ ಅದನ್ನ.
ಹೋಗೇ ಬಿಟ್ಟ ಅವ.
ಹೋಗಿ ಕಲಾಸ. ಆ ಜೀವಕ್ಕೆ ಬೆಲೆ ಏನಿಲ್ಲ ಐತಿ.
ಅಣ್ಣ, ಬೆಲೆ ಸಿಗೋವರೆಗೂ ಹೋರಾಡ್ಬೇಕಿದ್ದಾನೆ. ಇಲ್ಲಾಂದ್ರೆ ಇನ್ನೂ ಎಷ್ಟು ಮಂದಿ ಸಾಯ್ತಾರೆ, ಇನ್ನೂ ಎಷ್ಟು ಮಂದಿ ಸಾಯ್ತಾರೆ ನೋಡಿ.
ಇಲ್ಲ, ಅವ್ರ ಸರ್, ಅವ್ರ ಸಂಬಂಧಪಟ್ಟ ಎಂ ಡಿ ಅವ್ರನ್ನ ಕರ್
ಮತ್ತೆ ಆಮೇಲೆ ಇವ್ರು ಇಷ್ಟ ಸಮಾಧಾನ ಮಾಡಿ ಬಿಟ್ಟು ಬಿಡ್ತಾರ, ಮತ್ತೆ ಸಾವಿರ ಸಾಯ್ತಿರ್ತಾರೆ.
ಆ ಜೀಪು ಮಠ ಹೋಗಿ ಬಿದ್ರ
ಮೇಲೆ ಯಾರದಾರ ಅವ್ರಿಗೆ ಕರೆಸಿ
ಅಲ್ಲ ಸರ್, ಇನ್ನ ಕ್ಲಿಯರ್ ಆಗಿಲ್ಲ ಸರ್. ಸರ್, ನಾವು ಹೇಳೋ ಮಟ್ಟ ಅವ್ರು ಆನ್ಸರ್ ಮಾಡ್ಲಿ.
ಅಲ್ಲ, ಅವ್ರಿಗೆ ಏನ್ ಗೊತ್ತಿಲ್ಲ ಅವ್ರಿಗೆ.
ಏ ಅದ ಸರ್, ಏಷ್ಯಾ ಕುಂದಿರ್ತಾರ, ನಾವು ದಾಟೋರು, ಇಲ್ಲಿ ನಾವ್ ಅಡ್ಡಾಡೋರು.
ಸೊಲ್ಯೂಷನ್ ಸೊಲ್ಯೂಷನ್ ಮಾಡ್ತೀರಿ. ಅಲ್ಲ, ಸಾಹೇಬ್ರಿಗೆ ಹೇಳೋದಲ್ಲ, ಇದು ಸೊಲ್ಯೂಷನ್ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ. ಒಂದೇನಂತಂದ್ರೆ ಪಬ್ಲಿಕ್ ಓಪನ್ ಪ್ಲೇಸ್ ನಲ್ಲಿ ಇದಾಗ್ಬೇಕು ಇಲ್ಲಿ.
ದಿನ ಅಂದ್ರೆ ಯಾವ ಮಟ್ಟ ನಿಮ್ ಸ್ಪೀಡ್ ಲಿಮಿಟ್ ಒಂದು ಕೊಟ್ಟಿಲ್ಲ ಸರ್. ಒಂದು ನಾ ಜನಸಾಮಾನ್ಯ ಒಂದು ರೂಲ್ಸ್ ಇರ್ತೈತಿ ನಿಮ್ಗೆ. ನಿಮ್ ಬಿ ಆರ್ ಟಿ ಸಿ ಅವ್ರಿಗೆ ಹೇಳೋರು ಕೇಳೋರು ಇಲ್ಲ. ಅಲ್ಲ, ಒಂದ್ ಒಂದು ಪ್ರ- ಒಬ್ಬ ಸಾಮಾನ್ಯ ನಾಗರಿಕ ಪಾದಚಾರಿ ನಡ್ಕೊಂಡು ಹೋಗ್ಬೇಕಾದ್ರೆ ಯಾವ ರೀತಿ ಭಯ ಹುಟ್ಟಿಸ್ಕೊಂಡು ಹೋಗ್ಬೇಕು ನಾವು? ಇಲ್ಲಿ ಹೊಡೆದ್ರೆ ನೂರು ಮೀಟರ್ ಬೀಳ್ತಾನಂದ್ರ ನಿಮ್ ಬಿ ಆರ್ ಟಿ ಸಿ ಕಡಿವಾಣ ಹಾಕೋರಿಲ್ಲ. ನಿಮ್ಮಿಂದ ಎಷ್ಟು ಜನ ಸತ್ತಾರ ಅನ್ನೋದು ಪೊಲೀಸ್ ಮಾಹಿತಿಯಿಂದ ನನ್ನ ಕಡೆ ಐತಿ, ನಾನು ತಕ್ಕೊಂದಿನಿ.
ಕೇಳೋರ್ ಕೇಳೋರು ನಂಗೆ ಆಗ್ಬಿಟ್ಟೆ.
ಸ್ಟೂಡೆಂಟ್ಗಳು ಎಷ್ಟು ಮಂದಿ ಸತ್ರು, ಅದಕ್ಕೆಲ್ಲ ಯಾರು ಅವ್ರ ಜೀವಕ್ಕೆ ಹೋಗಿ ಬೆಲೆನೇ ಇಲ್ಲ. ನೀವೊಂದು ಪ್ರಾಧಿಕಾರ ತಂದ್ರಿ, ಯಾರೋ ಒಬ್ಬ ರಾಜಕಾರಣಿ ಮಾತು ಕೇಳಿ ಮುಂದೆ ನಮ್ಮ ಹೆಣಗಳು, ನಮ್ಮ ಮಕ್ಕಳು, ನಮ್ಮ ಅಣ್ತಂಬ್ರು, ನಮ್ಮ ತಂದೆಗಳು, ನಮ್ಮ ತಾಯಿಗಳು, ನಮ್ಮ ಅಕ್ಕಂಗ್ಯಾರು ಎಲ್ಲಿ ಹೋಗ್ಬೇಕು? ಇವರೆಲ್ಲ ದಾಟಬೇಕು ಬೇಡ? ನಿಮ್ದು ಟೋಟಲಿ ಫೇಲ್ಯೂರ್ ಐತಿ, ಎಲ್ಲಾ ರಾಜ್ಯದಾಗ ಫೇಲ್ಯೂರ್ ಐತಿ.
ಮನಿಯಿಂದ ಹೊರಗೆ ಬರ್ಬೇಕು ಬೇಡ ನಂಗೆ ಪರಿಸ್ಥಿತಿ.
ಇಲ್ಲಿ ನೀವು ಕೊಲೆಗಡಕರಾಗ್ಬಿಟ್ರಿ ಅಂದ್ರೆ ನಿಮ್ಗೆ ಹೇಳೋರಿಲ್ಲ, ಕೇಳೋರಿಲ್ಲ. ಈಗ ನಾವು ನಿಮ್ ಟೋಟಲಿ ಬಸ್ ಬಂದ್ ಮಾಡೋದು, ಇದು ಕಡಿವಾಣ ಹಾಕ್ತಿರೋ. ಆ B R T S bus stand ಒಂದ್ ವರ್ಷ ಆತ್ ನಿಮ್ಗೆ ಕಂಟಿನ್ಯೂ ಲೆಟರ್ ಹಾಕಾತ. ಸರ್ ಸಾಕ್ಷಿ ಅದಾರ. ನಾವು ಲೆಟರ್ ಹಾಕಿದ್ರೆ ನೀವೇನ್ ರಿಪ್ಲೈ ಮಾಡ್ತೀರಿ? ಅಲ್ಲಿ ನಮ್ಗೆ ಏನು ಮಾಡಕ್ಕಿಲ್ಲ ಅಂತೇಳಿ. ಎಷ್ಟು ಲೋಡ್ ಜನ, ಎಷ್ಟು ಜ- ಜನಸಂಖ್ಯೆ ದಟ್ಟಣೆ ಆಕೈತಂದ್ರೆ ಇಡೀ ಧಾರವಾಡಲಿಂದ ಬಂದು ಆ ಪ್ರಾದೇಶಿಕ ದಾಟ್ತೈತಿ. ಅದಕ್ಕಾರ ಪರಿಜ್ಞಾನ ಇಲ್ಲ ನಿಮ್ಗೆ ಸ್ವಲ್ಪ. ನಾವ್ ಇಲ್ಲೊಂದು ಒಂದು ಸೇತುವೆ ಮಾಡ್ಬೇಕ, ಇದನ್ನ ಬಂದ್ ಮಾಡ್ಬೇಕಂತೇಳಿ ಹತ್ತು ಬಾರಿ ನಿಮ್ಗೆ ಲೆಟರ್ ಹಾಕಿ ನನ್ನ ಕಡೆ ಐತಿ. ಬಟ್ ಅದು ಮಿಸ್ ಆಗಿ ಅಲ್ಲಿ ಇದಕ್ಕೆ ಹೋಗೈತಿ ಕಾರ್ನಾಗ. ಅದನ್ನ ತರ ತೋರಿಸ್ತೀನಿ ನಿಮ್ಗೆ ಸರ್. ಅಲ್ಲಿ ಮ್ಯಾಕ್ಸಿಮಮ್ ಎಂಟು ಮಂದಿ ಸ್ಟೂಡೆಂಟ್ಸ್ ಹತ್ತಾರ ಸರ್.
ಇದ್ರೊಳಗೆ
ಐವತ್ತು ಮಂದಿ ಕಾಲ್ ಮುರ್ಕೊಂಡ್ರ ಬಿ ಆರ್ ಟಿ ಸಿ ಹೊಡೆತಕ್ಕ. ಇದನ್ನ ನಿಮ್ಮ ನಿಮ್ಮ ಇಲಾಖೆಯಿಂದ ದಾಖಲೆ ತರ್ಸ್ಕೊಂಡೇನಿ ನಾನು. ಇದಕ್ಕೆ ಇವರು ಆ ಎಲ್ಲಾ ಪ್ರೂಫ್ ಹಚ್ಚಿ ಕಳಿಸಿದ್ರು. ನಮ್ಮಿಂದ ಅದಲ್ಲಿ ಟೆಕ್ನಾಲಜಿಕಲ್ ಪ್ರಾಬ್ಲಮ್ ಐತಿ, ಹಾಗಾಗಿ ನನ್ನ ಕಡೆ ಮಾಡಕ್ ಬರೋದಿಲ್ಲ ಅಂತೇಳಿ ಇವ್ರು ನಾವು ನಮ್ಗೆ ರಿಪ್ಲೈ ಬರೀತಾರ. ಅಂದ್ರೆ ನಮ್ ಜೀವಕ್ಕೆ ಬೆಲೆನೇ ಇಲ್ಲ ಸರ್ ಇಲ್ಲಿ. ಈ ಬಿ ಆರ್ ಟಿ ಎಸ್ ಅನ್ನೋದು ಫುಲ್ ಫೇಲ್ಯೂರ್.
ಏನ್ ಮಾಡ್ತೀರಿ ಹೇಳ್ರಿ ಅವ್ರಿಗೆ ಈಗ?
ಹೇಳ್ರಿ ನನ್ಗ ಆ- ಆ ವ್ಯಕ್ತಿ.
ಈಗ ಈಗ ಬೆಲೆ ಆ ವ್ಯಕ್ತಿಗೆ ನೀವು ಪರಿಹಾರ ಕೊಡ್ಬೇಕು ಸರ್.
ಅಲ್ಲ, ಏನೋ ಒಂದು ಸೊಲ್ಯೂಷನ್ ಬೇಕಲ್ಲ, ಸೊಲ್ಯೂಷನ್ ಬೇಕಲ್ಲ.
ನೀವು ನಿಮ್ಮ ಬಿ ಆರ್ ಟಿ ಸಿ ಪರಿಹಾರ ಕೊಟ್ಟಿಲ್ಲ ಅಂದ್ರೆ ನಾನ್ ಮಾತ್ರ ಹೋರಾಟ ಮಾಡೋಣ ಸರ್. ನೀವು ಬಾಯಿ ಮಾತು ಹೇಳೋದಲ್ಲ, ಲಿಖಿತ ರೂಪವಾಗಿ ಕೊಡ್ಬೇಕು ನನಗೀಗ.
ಅಲ್ಲ, ಒಂದ್ ಕೆಲಸ ಮಾಡ್ರಿ ಈಗ.
ಅಲ್ಲಿ ಬಾಡಿ ಕಡೆ ಬರ್ಬೇಕು ನೀವು.
ಒಂದು ಟೂ ಒಂದು ಟೂ ಡೇಸ್ ನಲ್ಲಿ ಮೀಟಿಂಗ್ ಕರೀರಿ ಎಲ್ಲರಿಗೆ, ನಿಮ್ಮ ಬಾಸ್ ಎಲ್ಲರಿಗೆ ಕರೀರಿ.
ಅವ್ರು ಯಾರು ನನ್ಗೆ ಗೊತ್ತಿಲ್ಲ
ಇವ್ರು ಕನ್ವೀನರ್ ಎಲ್ಲರಿಗೆ, ಒಂದು ಐದು ಜನರಿಗೆ ಕರೀರಿ.
ಅದು ಅವರು ಎಲ್ಲ ಕರೆಸ್ರಿ ಕರೆಸ್ರಿ ಅದ್ ಏನ್ ಯಾವ್ದು ಇದೆ ಸಮಸ್ಯೆ ಇದೆ ಅಂತ ಹೇಳಿ.
ಅವ್ರದ್ದು ಏನ್ ಸಮಸ್ಯೆ ಇದೆ ಅವ್ರು ಬರೆದು ಕೊಡ್ತಾರೆ ಅವ್ರು. ಅದು ಸ್ಪಾಟ್ ನೋಡ್ಬೇಕು, ನಾನು ಬರ್ತೀನಂತ, ನಾನು ನೋಡ್ತೀನಂತ. ಅವ್ರ ಸಮಸ್ಯೆಯನ್ನ ಬಗೆಹರಿಸ್ಬೇಕು ಅಷ್ಟೇ ಅದು. ಅಲ್ಲ, ಈಗ ಇದು ರಮೇಶ, ಏ ರಮೇಶ, ಏ
ಅಲ್ಲ ಸರ್. ಆ ಹೆಣಕ್ಕೆ ನೋಡ್ರಿ ಅವ್ರು.
ಏ ಚಾರ್ಲಿ ಬರ್ರಿ.
ಜರ ಸರ ಅಲ್ಲೇ ಮಾತಾಡ್ತೀರಿ. ಈಗ ಇವರು ಒಂದು ಟೂ ಡೇಸ್ ಬಿಟ್ಟು ಮೀಟಿಂಗ್ ಮಾಡ್ತಾರ ಒಂದು.
ಮಾಡೋಣ ಸರ್ ನಾವು.
ಅಲ್ಲ, ಇಲ್ಲಿ ಕೇಳ್ರಿ, ಇಲ್ಲಿ ಅವರು ಯಾರು ಎಮ್ ಡಿ ಬರ್ಬೇಕು, ಅದ್ರ ಟಾಪ್ ಆಫೀಸರ್ ಬರ್ಬೇಕು. ಮತ್ತೆ ಆಮೇಲೆ ಈ ನೀವು ಎಲ್ಲೆಲ್ಲಿ ಎಲ್ಲೆಲ್ಲಿ ಬೇಕಿದೆ ಸ್ಪಾಟ್ ನೋಡ್ಬೇಕು ನಾವು.
ಹಾ ಹಾ
ಅಲ್ಲೆಲ್ಲಿ ಅವಶ್ಯಕತೆ ಇದೆ ಅದು ಮಾಡಿಸ್ಬೇಕು ನಾವು. ಅದು ಅದು ಮಾಡಿಸ್ಲೇಬೇಕದು. ಇದು ಇನ್ನೊಂದು ಹೇಳ್ತೀನಿ ನೋಡ್ರಿ, ಇದು ಜನರ ಜೀವ ಇದೆ ಒಳಗಡೆ, ಅರ್ಥ ಆಯ್ತಾ? ಈಗ ಮನುಷ್ಯ ಮ್ಯಾಲಿಂದ ಹೋಗೋದು ಹೆಂಗನ ಹೋಗ್ತಾನವ. ಇಲ್ಲಿ ಹೆಂಗಿದೆ ಅಂತಂದ್ರೆ ಆ ಕಡೆಯಿಂದ ಹೋಗಿ ಈಜಿ ಹೋಗ್ತಾನ. ಇಲ್ಲಿ ಸಮಸ್ಯೆ ಆಗ್ತದೆ ಒಳಗಡೆ ಇಲ್ಲಿ. ಹಾ, ಈಗ ನಾನು ನಾನು ನಡ್ಕೊಂತ ಹೋಗ್ಬೇಕಂದ್ರೆ ನನ್ನ ಹೆಣನೇ ಬೀಳ್ತದೆ ಇಲ್ಲಿ. ಇಲ್ಲ ಅಷ್ಟು ಈಜಿ ಹೊಡೆಯಂಗಿಲ್ಲ ಯಾರು, ಯಾರು ಆರಾಮಾಗಿ ಹೊಡೆಯಂಗಿಲ್ಲ ನೋಡ್ರಿ. ನೀವು ಬಿಟ್ಟು ನೋಡ್ರಿ, ನೀವು ಇಲ್ಲಿ ಹೆಂಗ್ ಬಿಡ್ತೀರ.
ಇವ್ರಿಗೆ ಏನಾಗ್ಬಿಡ ಸರ್, ಇವ್ರದೊಂದು ಪ್ರಾಧಿಕಾರ ಬಿಡತ್ತಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ.
ಹಾ
ಅಲ್ಲ, ನಾ ಮಾತಾಡ್ತೀನಿ, ನೀವು ಎಮ್ ಡಿ ಅವ್ರು ಕೂತ್ ಅಟೆಂಡ್ ಇರ್ಬೇಕ್ರಿ
ಹಾ ಒಂದು ಟೂ ಡೇಸ್ ಬಿಟ್ಟು ಮಾಡ್ರಿ ಇದು.
ಶ್ರೀಧರ,
ಸರ್.
ಯಾವ ಯಾವ ಮಾಡ್ತೀರದು?
ನಾಡ್ದಕ್ಕ
ಇವ್ರು ಎಮ್ ಡಿ ಅವ್ರು ಇರ್ಬೇಕು ಸರ್,
ಹಾ,
ಅದಕ್ಕೆ ಹೇಳ್ತಿರೋದು,
ಯಾಕಂದ್ರೆ ಇವ್ರಿಗೆ ಏನ್ ಗೊತ್ತಿಲ್ಲ.
ಅಲ್ಲ, ಇಲ್ಲಿ ಕೇಳಿಲಿ, ಒಂದು ಟೂ ಡೇಸ್ ಟೈಮ್ ತಗೋರ್ದು. ಆ ಟೈ ಅಲ್ಲ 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 ಟೈಮ್ ತಗೊಂಡು ಎಲ್ಲ ಬರ್ಬೇಕು,
ನಿಮ್ಮ ನಂಬರ್ ಐತಾರ ಸರ್? ನಾನು
ಟೈಮ್ ತಗೊಳ್ಳಿ.
ಟಾಪ್ ಆಫೀಸರ್ಸ್ ಎಲ್ಲ ಬರ್ಬೇಕು.
ಎಲ್ಲಾ ಸಾರ್ವಜನಿಕರಿಗೆ ಇದನ್ ಕೊಡ್ರಿ ಸರ್, ನಾವೆಲ್ಲಾರು ಬರ್ತೀವಿ ಇಲ್ಲಿ ಸರ್.
ಹಾ, ಒಂದು ಮಹೇಶ್ ಸಾಹೇಬ್ ಸಾಹೇಬ್ರ ಇದ್ರಂತ ಅವ್ರಿಗೆ ಕೆಲಸ ಮತ್ತೆ ನಾ ಇರ್ತೀನಂತ ನಾನು ಇರ್ತೀನಂತ ನಾನು ನೀವು ಒಂದು ಶ್ರೀಧರ, ನೀವೊಂದು ಲಿಸ್ಟ್ ಮಾಡಿ ಏನೇನು ಇಂಪಾರ್ಟೆಂಟ್ ಇದೆ, ನಾನು ಬರ್ತೀನಿ ಸ್ಪಾಟಿಗೆ ಬಂದು ತೋರ್ಸಮಂತ.
ಹಾ, ನಾನು ಜೋಶಿ ಸರ್. ಹಾ, ಓಕೆ, yes sir,
ಅದು ಮಾಡೇಬೇಕು ಅವರು, ಮಾಡ್ಸಂಗ ಆಗ್ಬೇಕು.
yes sir.
ಅದು ಮಾಡ್ರಿ ಅಷ್ಟದು.
ಇದನ್ನ ಯಾವಾಗ ಮೀಟಿಂಗ್ ಕರೆಸ್ತೀರಿ?
ಅಲ್ಲ, ಸೀರಿಯಸ್ ಇದೆ ಇದು, ಬಹಳ ಇದುಂಟು
ಸರ್ ಬರ್ತಾರ.
ಆಯ್ತು, ನಾ ಬರ್ತೀನಿ.
ನೋಡ್ರಿ. ನಾ ಮೊದಲೇ ಹೇಳ್ತೀನಿ,
ನಾ ಇರ್ತೀನಿ.
ನಾವೆಲ್ಲ ಸಾರ್ವಜನಿಕರಿ ಸಾಹೇಬ್ರ.
ನಾಳೆಗೆ ಲಾ ಅಂಡ್ ಆರ್ಡರ್ ಇದು ಹೋಗಿ ಟ್ರಾಫಿಕ್ ಹೋಗಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತಂದ್ರೆ ನಿಮ್ಮದು ಇಡೀ ಇದೇ ಬಂದ್ ಆಗ್ತದೆ. ಮೊದಲೇ ಹೇಳ್ತೀನಿ ನಾನು.
ಅವ್ರ ಏನ ಕನಸಿತ್ತು ಏನೋ ಪಾಪ ಏನ್
ನಿನ್ನ ಹೆಸರೇನು? ನಂಬರ್ ಕೊಡ್ರಿ ನಾನು
ನಮ್ಮ ಕಡೆ ಐತೆ ಸರ್.
ನಂಬರ್ ಹೇಳಿ.
ಹೇಳ್ರಿ ನಂಬರ್ ಹೇಳ್ರಿ ಪಟ್. ನಂಬರ್ ನೆನಪಿಲ್ಲ ನಿಮಗೆ?
ಅಲ್ಲ ಅಲ್ಲ, ಭಾಳ ಇದೆ ಸೀರಿಯಸ್ ಇದು ವಿಷಯ ಇದು.
ಇಲ್ಲ, ಇದು ಭಾಳ.
ಹಾ
ಅಲ್ಲ, ಇದು ಬಹಳ ಕಡೆ ಪ್ರಾಬ್ಲಮ್ ಆಗಿದೆ.
Nine six nine zero six zero sir, nine six zero nine six zero
ಮೊದಲೇ ಹೇಳ್ತೀನಿ, ನಾಳೆ ಒಂದಕ್ಕೆ ನಾ ಮಾತು ನಂದೊಂದು ಆಗ್ಬಾರ್ದು.
ನಿಮ್ ನಂಬರೇ ಗೊತ್ತಿಲ್ಲ ರೀ.
ಎಷ್ಟು?
nine six zero ಆಯ್ತಾ?
ಹಾ
ಹಾ, ನೈನ್ ಸಿಕ್ಸ್ ಜೀರೋ
ಸಿಕ್ಸ್ ಜೀರೋ ಮತ್ತು ಸಿಕ್ಸ್ ಜೀರೋ
ಹಾ ಹಾ ಹಾ
ಮತ್ತು double six eight six six eight six one two.
ಹಾ ನಾ ರಿಂಗ್ ಮಾಡ್ತೀನಿ ನೋಡ್ರಿ ನಿಮ್ಗೆ.
Ring ಮಾಡ್ರಿ ಸರ್, ರಿಂಗ್ ಮಾಡ್ರಿ.
ನಾನು ನಿಮ್ಮ ಟಾಪ್ ಆಫೀಸರ್ ಬರ್ಬೇಕು, ಅದಕ್ಕೆ ಒಂದು ಸ್ಪಾಟ್ ನೋಡ್ಬೇಕದು, ನಾನು ನೋಡ್ಬೇಕು.
ಇಲ್ಲಿ ಹೆಣ ಬಿದ್ರ ಇಲ್ಲಿ ಈ ಪೊಲೀಸ್ ಇಲಾಖೆ ಬರ್ತೈತಿ ಸರ್.
ದೀಪಕ್ ಜಾದವ
ಇಲ್ಲಿ ಯಾವ್ದಾದ್ರು ಘಟನೆ ಆದ್ಕೂಡಲೇ ಪೊಲೀಸ್ ಇಲಾಖೆ ಬರ್ತೈತಿ, ನಿಮ್ಮ ಅಧಿಕಾರಿಗಳು ಒಬ್ರು ಬರಲ್ಲ. ಯಾಕಂದ್ರ ನಿಮ್ ಕಷ್ಟ ಚರ್ಮ ದಪ್ಪ ಆಗ್ಬಿಟ್ಟವ, ಹೋರಾಟದ ಬಿಸಿ ತಟ್ಟಿಲ್ಲ.
ಇನ್ನೂ ಮಟ ಈಗ ಬಂದಿಲ್ಲ ನಾವು.
ಇನ್ನ ಮ್ಯಾಲ ತಟ್ಟತೈತಿ, ಬಂದ್ ಮಾಡ್ತೀವಿ. ಬಿ ಆರ್ ಟಿ ಎಸ್ ಬಂದ್ ಮಾಡ್ತೀವಿ.
ಎಷ್ಟು ಅಣ್ಣ ಇದು?
ಇಲ್ಲ, ನಾವು ತಿಳಿಸ್ತೀವಿ ಮತ್ತೆ.
ಎಷ್ಟು? Nine six zero six zero.
Final ನಿಮ್ಮ ಡೇಟ್
yes sir, ಇದು ಕಡಿವಾಣ ಹಾಕಬೇಕು ಸರ್, ದಯಮಾಡಿ ಪ್ಲೀಸ್.
ಏ ಎಷ್ಟು ರಮೇಶ?
ಹಾಂ ಸರ್.
ರಮೇಶ್ ನಂಬರ್ ಎಷ್ಟು? ಹಾಂ ಹಾಂ
ತಾವು ಹೋದ ಕೂಡಲೇ ಎಂ ಡಿ ಅವರಿಗೆ ವಿಷಯ ಮುಟ್ಟಿಸ್ಬೇಕು ನೀವು.
ಮಾಡ್ತೀನಿ ತಗೋ.
ಮುಟ್ಟಿಸಿ ಮೀಟಿಂಗ್ ಅಟೆಂಡ್ ಮಾಡಕ್ ನಮ್ಮನ್ನೆಲ್ಲ ಕರಿಬೇಕು
ಏ, ನೀವು ಬಿಟ್ರೆ ನಾ ಬಿಡಂಗಿಲ್ಲ ತಗೋ. ನೀವು ಬಿಟ್ರೆ ನಾ ಬಿಡಂಗಿಲ್ಲ.
nine six zero six zero six eight six one.
sir. ಇಡ್ರಿ, ನಾವೆಲ್ಲ ಬರ್ತೀವಿ, ಎಲ್ಲಾ Totally ಮುಖಂಡರು ಬರ್ತೀವಿ, ಎಲ್ಲಾ ಟೋಟಲಿ ಬರ್ತೀವಿ.
ಶ್ರೀಧರ್,
Yes sir.
Serious ಐತಿ.
Yes sir, thank you. ಆ ಬಾಡಿ ಕಡೆ ಹೋಗ್ರಿ, ಆ ಬಾಡಿಗೆ ಪರಿಹಾರ ಕೊಡ್ಲೇಬೇಕು ನೀವು. ಸರ, ಆ ಬಾಡಿಗೆ ಪರಿಹಾರ ಕೊಡ್ಬೇಕು ಇವ್ರು ಬಿ ಆರ್ ಟಿ ಸಿ ವತಿಯಿಂದ.
ನೀವು ಹೋಗ್ರಿ, ಯಾವ ನಾವು ಮಾಡ್ತೀವಿ ಅಂತ.
ಇಲ್ಲ, ಹೋಗ್ಲಿ, ಆ ಬಾಡಿ ನೋಡ್ಲಿ, ಆ ಬಾಡಿ ಆ ಮನೆ ಕಡೆ ಏನೋ ಸಮಾಧಾನ ಹೇಳ್ರಿ.
ಏ ನಿಮ್ಮ ಒಬ್ರು ಯಾರಾದ್ರೂ ಕೊಡಿ, ಟ್ರಾಫಿಕ್ ದವ್ರು ಅಲ್ಲಿದಾರ. ನಿಮ್ಮ ಯಾರು ಕಳ್ಸ್ಕೊಡ್ತೀರಿ? ಅಲ್ಲಿ ಶ್ರೀಮಂತ ಕಳ್ಸ್ಕೊಡಿ, ಶ್ರೀಮಂತ ಕಳ್ಸ್ಕೊಡಿ, ಅವ್ರ ಜೊತೆ ಹೋಗ್ಲಿ.
ನಡ್ರಿ, ಎಲ್ಲ ನಡ್ರಿ ನಡ್ರಿ.
ಎಲ್ಲ
ಮಾಡ್ಬೋದಲ್ಲ.
ಅಲ್ಲಿ ನೋಡ್ರಿ.
ಸ್ವಲ್ಪ ಸುಲ ಬರೋದಿಲ್ಲ.